ನಮಸ್ಕಾರ ವೀಕ್ಷಕರೇ, Zoomin Tv ಸ್ವಾಗತ. ನಾನು ರಾಜೇಶ್ ಓಡಿಲ್ನಾಳ.
ನಾನು ಪ್ರಜ್ಞಾ ಓಡಿಲ್ನಾಳ. ವೀಕ್ಷಕರೇ, ಇವತ್ತು ನಾವೊಂದು ಸ್ಥಳಕ್ಕೆ ಬಂದಿದ್ದೇವೆ. ಇವರು ನಾಳದಲ್ಲಿರುವಂತಹ ಪ್ರತಿಭಾನ್ವಿತರು. ಇತ್ತೀಚೆಗೆ ಅಯೋಧ್ಯೆಗೆ ಹೋಗಿ ಅಲ್ಲಿ ಬಾಲರಾಮನ ಶಿಲ್ಪಕಲಾಕೃತಿಯನ್ನ ಕೆತ್ತನೆ ಮಾಡಿದವರು. ಯಾರಿವ್ರು?
ಅವರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಸ್ಟೋರಿ ನೋಡಿ.
ಇವರು ನಮ್ಮ ನಾಳದ ಪ್ರತಿಭಾನ್ವಿತ ಶಿಲ್ಪಿಗಳು. ಇತ್ತೀಚೆಗೆ ಅಯೋಧ್ಯೆಯ ನಿರ್ಮಾಣದ ಹಂತದಲ್ಲಿದ್ದಾಗ ಇಲ್ಲಿ ಆಯ್ಕೆಯಾಗಿರುವಂತಹ ಮೂರು ತಂಡಗಳ ಪೈಕಿ ಆಯ್ಕೆಯಾದ ಒಬ್ರು beltangady ತಾಲೂಕಿನ ನ್ಯಾಯತರ್ಪವಿನ ನಾಳ ಸಮೀಪದ ಜಯಚಂದ್ರ ಆಚಾರ್ಯ ಇವ್ರು. ಬನ್ನಿ, ಇವರ ಕಲೆ ಹೇಗಿದೆ, ಆ ಪ್ರತಿಭೆ ಹೇಗಿದೆ, ಎಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಂಡ್ ಬರೋಣ. ನಾವೀಗ ಇವರ ಮನೆಯಲ್ಲಿದ್ದೇವೆ, ಇವರ ಮನೆಯನ್ನ ಕೂಡ ನೋಡ್ಕೊಂಡ್ ಬರೋಣ. ಇವರೇ ಜಯಚಂದ್ರ ಆಚಾರ್ಯ. ಈ ಜಾಗಕ್ಕೆ ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ. ಸುತ್ತಮುತ್ತ ನೋಡಿದ್ರೆ ಕಲಾಕೃತಿಗಳು ತುಂಬಾನೇ ವಿಭಿನ್ನವಾಗಿ ಮೂಡಿ ಬಂದಿವೆ. ಅದು ಸ್ಪೆಷಲ್ ಅಂದ್ರೆ ಜಯಚಂದ್ರ ಅವರ ಕೈಯಿಂದಲೇ ಅರಳಿರುವಂತಹ ಕಲಾಕೃತಿಗಳಿವು. ನೀವಿಲ್ಲೂ ನೋಡ್ತಾ ಇದ್ದೀರಾ, ಇದನ್ನ ಕೂಡ ಮಾಡಿರೋರು ನಮ್ ಜಯಚಂದ್ರ ಆಚಾರ್ಯ ಇವ್ರು. ಹಾಗೆ ಹಳ್ಳಿಯಿಂದ ದಿಲ್ಲಿ ತನಕ ಹೋಗಿರೋಂತಹ ನಮ್ಮದೇ ಗ್ರಾಮದ ಹೆಮ್ಮೆಯ ಪ್ರತಿಭೆ. ಬನ್ನಿ ಇವ್ರ ಹತ್ರ ಮಾತನಾಡ್ಸೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಜೈ ಶ್ರೀರಾಮ್.
<laughs> ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೇವೆ.
ಇತ್ತೀಚೆಗೆ ಹಳ್ಳಿ ಬಿಟ್ಟು ದಿಲ್ಲಿ ತನಕ ಹೋಗಿ ಭಾರೀ ದಿನ ಕಳೆದ ಮೇಲೆ ಮತ್ತೆ ಊರಿಗೆ ಮರಳಿದೀರಾ, ಆ ಅನುಭವ ಹೇಗಿತ್ತು?
ಹೌದು, ಬಹಳ ಖುಷಿ ಅನಿಸ್ತದೆ. ನನ್ನಂತ ಒಬ್ಬ ಬಡ ಕಲಾವಿದವನಿಗೆ ಅಷ್ಟು ದೂರ ಹೋಗಿ ಇಂಥ ಒಂದು ಕೆಲಸವನ್ನು ಮಾಡಿ ಬಂದಾಗ ಇದು ಕನಸು ನನಸು ಅನ್ನೋ ರೀತಿಯಲ್ಲಿ ಒಂದ್ಸರಿ ಭಾಸ ಆಗುತ್ತೆ.
ಹ್ಮ್.
ಅಂದ್ರೆ ಒಂದು ಜೀವನದಲ್ಲಿ ದೊಡ್ಡ ಅವಕಾಶ.
ಈ ತರ ಅವಕಾಶ ಹೇಗ್ ಸಿಕ್ತು ಅಂತ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ, ಅಯೋಧ್ಯೆಗೆ ನಾನು ಹೋಗ್ಬೇಕು, ಅಲ್ಲಿನ ಕಲಾಕೃತಿ ಮಾಡಕ್ಕೆ ನನ್ಗೂ ಟ್ಯಾಲೆಂಟ್ ಇದೆ, ನಾನು ಮಾಡ್ಬೇಕು ಅಂತ.
ಹೌದು ಹೌದು, ಮಾಡ್ಬೋದು
ಆದ್ರೆ ಕೆಲವೇ ಕೆಲವು ಜನರಿಗೆ ಈ ತರ ಒಂದು ಅವಕಾಶ ಸಿಗುತ್ತೆ, ತಮಗ್ ಹೇಗ್ ಸಿಕ್ತು?
ನಿಜ. ಯಾಕಂದ್ರೆ ಎಲ್ಲರೂ ಹೆಚ್ಚಿನವರು ಕಾಯ್ತಿದ್ರು, ಬಟ್ ನಾನು ಆ ಕಲ್ಪನೆ ಇರ್ಲಿ ಇರ್ಲಿಲ್ಲ.
ಹ್ಮ್
ಇಂಥವೆಲ್ಲ ನಮ್ಮಂಥವ್ರಿಗೆ ಅಂದ್ರೆ ಸಿಗೋದು ಕಷ್ಟ. ಯಾಕಂದ್ರೆ ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಇದು, ಇಡೀ ದೇಶ ಅಲ್ಲ, ಇಡೀ ವರ್ಲ್ಡೇ ಈ ಒಂದು ರಾಮ ಮಂದಿರ ಹಾಗೂ ಈ ವಿಗ್ರಹಕ್ಕೋಸ್ಕರ ಕಾಯ್ತಾ ಇದೆ.
ಹ್ಮ್ ಖಂಡಿತ. ಹ್ಮ್
ಅಂಥದ್ರಲ್ಲಿ ನಾವು ಅದಕ್ಕೆ ಆಸೆ ಪಡೋದು ತಪ್ಪು, ಮತ್ತೆ ಅದು ಸಿಗಲ್ಲ ಅಂತ ಅಂದ್ಕೊಂಡು ಇದ್ವಿ.
ಹ್ಮ್
ಆ ಒಂದಿನ ಸಡನ್ಲಿ ನಮಗೆ ಭಟ್ ಸರ್ ಮತ್ತೆ ವಿಪಿನ್ ಸರ್ ಇವರ ಟೀಮಲ್ಲಿ ಕೆಲಸ ಮಾಡಲಿಕ್ಕೆ ಅಂತ ಕಾಲ್ ಬರುತ್ತೆ.
ಹಾ
ಆವಾಗ ಬಹಳಷ್ಟು ಖುಷಿಯಾಗುತ್ತೆ. ಒಂದ್ಸರಿ ನನ್ನ ನಮ್ ನಂಬಕ್ಕೆ ಆಗ್ತಾ ಇರ್ಲಿಲ್ಲ, ಇಂಥ ಇದರಲ್ಲಿ ನನಗೆ ಕೆಲಸ ಮಾಡೋ ಭಾಗ್ಯ ಸಿಕ್ತು ಅಂತ.
ಹಾ ಹ್ಮ್
ಇದೆಲ್ಲ ನಮ್ಮ ಗುರುಗಳಿಂದ ನಮಗೆ ಸಿಕ್ಕಂತ ಒಂದು ಅವಕಾಶ.
ಗುರುಗಳ ಹೆಸರು?
ನಾ ನಮ್ಮ ಜಿ ಎಲ್ ಭಟ್ ಹಾಗೂ ಅವರ ಶಿಷ್ಯ ವಿಪಿನ್ ಬದೂರಿಯಾ ಅಂತ, ಅವರು ನಮಗೆ ಗುರುಗಳು.
ಹ್ಮ್ ಹ್ಮ್ ಓಕೆ.
ವಿಪಿನ್ ಬದೂರಿಯಾ ಸರ್ ಅವರು ನಮಗೆ ಗುರುಗಳು.
ಹ್ಮ್
ಈ ಶಿಲ್ಪ ಗುರುಕುಲ ಸಾಗರ ಇಲ್ಲಿ ಅವರ ಕೈ ಕೆಳಗಡೆ ನಾನೊಬ್ಬ ಶಿಷ್ಯನಾಗಿ ಅವರ ಹತ್ರ ಈ ವಿದ್ಯೆಯನ್ನ ಕಲ್ತಿದ್ದೀನಿ.
ಹ್ಮ್
ಹಾಗೆ ಈ ಕಲ್ತಿರೋದಕ್ಕೆ ಒಂದು ಜೀವನ ಧನ್ಯ ಅಂತ ಅನಿಸ್ತಾ ಇದೆ.
ಹ್ಮ್ ಬಾಲರಾಮನ ಕಲಾಕೃತಿಯನ್ನ ತಾವು ಮಾಡ್ತೀರಾ ಅಯೋಧ್ಯೆಯಲ್ಲಿ, ತಮ್ಮ ತಂಡ ಮಾಡುತ್ತೆ.
ಹೌದು ಹೌದು,
ಈ ಬಗ್ಗೆ ತಮ್ಮ ಅನಿಸಿಕೆ ಎಷ್ಟು ಖುಷಿ ಇದೆ?
ಆ ಖಂಡಿತ. ಈ ಬಾಲರಾಮ ಅನ್ನುವಂಥದ್ದು ಇದು ಅವರ ಟ್ರಸ್ಟಿನ ಕಾನ್ಸೆಪ್ಟು.
ಹ್ಮ್
ಅದು ಮೂರು ತಂಡಗಳಿಗೆ ಅದನ್ನ ಹೇಳ್ತಾರೆ, ಈ ಥರ ಬರಬೇಕು, ಈ ಥರ ನಿಯಮಾವಳಿ.
ಹ್ಮ್
ಆ ಪ್ರಕಾರವಾಗಿ ನಾವು ನಮ್ಮ ಸರಿನ ಗೈಡೆನ್ಸ್ ಪ್ರಕಾರ ಅದನ್ನ ಬಾಲರಾಮ ವಿಗ್ರಹ ಮಾಡೋದಕ್ಕೆ ಈ ಸರ್ ತಯಾರಿ ನಡೆಸ್ತಾರೆ.
ಹ್ಮ್
ಅಂದರೆ ಅದನ್ನು ಸ್ಕೆಚ್ ಮಾಡಬೇಕು, ಅದರ ಬಗ್ಗೆ ಅಧ್ಯಯನ ಮಾಡಬೇಕು, ಈ ಥರ ಎಲ್ಲ ಸರ್ ಎಲ್ಲ ತುಂಬ ಸ್ಟಡಿ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದೊಂದು ದೊಡ್ಡ ಚಾಲೆಂಜಿಂಗ್ ವರ್ಕ್ ಅದು.
ಯಾ
ಯಾಕಂದರೆ ಭಾರತದ ಬಿಟ್ಟು ಇಡೀ ನೋಡಿದ್ರು ಬಾಲರಾಮ ಅಂತ ಯಾವುದೇ ಸ್ಕಲ್ಪ್ಚರ್ ರೆಫರೆನ್ಸ್ ಸಿಗಲ್ಲ.
ಹ್ಮ್ ಹಾ ಹಾ
ಹಾಗಿರುವಾಗ ಇದು ಒಂದು ಹೊಸ ಕಾನ್ಸೆಪ್ಟ್.
ಹ್ಮ್
ಸರ್ ಕೂಡ ಒಂದ್ಸರಿ ಇಡೀ ನೋಡ್ತಾರೆ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ.
ಹಾ
ಮತ್ತೆ ಅದನ್ನೇ ಸ್ಕೆಚ್ ಕೂಡ ಅವರ ಕಲ್ಪನೆ ಫಸ್ಟ್ ಮನಸ್ಸಲ್ಲಿ ಅದನ್ನ ಕಲ್ಪನೆಯನ್ನು ಮಾಡಬೇಕು. ಅವರು ಮಾಡ್ತಾರೆ, ಮಾಡಿ ಅದನ್ನ ಸ್ಕೆಚ್ ಮಾಡ್ತಾರೆ.
ಹ್ಮ್ ಹ್ಮ್
ಸ್ಕೆಚ್ ಮಾಡಿ ಅದನ್ನು ಒಂದು ಇಬ್ರು ಕೂಡ ನಮ್ಮ ವಿಪಿನ್ ಸರ್ ಮತ್ತೆ ಜಿ ಎಲ್ ಸರ್ ಇಬ್ರು ಡಿಸೈಡ್ ಮಾಡಿ ಆ ಇದನ್ನ ಪೂರ್ತಿ ಏನು ಪ್ಲ್ಯಾನ್ ಇರುತ್ತೆ, ಡ್ರಾಯಿಂಗ್ ಇರುತ್ತೆ, ರಾಮ ಅದು ಅದಕ್ಕೆ ಬೇಕಾದ ಡಿಸೈನ್ಸ್, ಪ್ರಭಾವಳಿ ಇರ್ಬೋದು, ಪೀಠ ಇರ್ಬೋದು, ಅದಕ್ಕೆ ಬರುವಂಥ ಎಲ್ಲ ದೇವತೆಗಳ ಕಲ್ಪನೆಯನ್ನು ಇಟ್ಕೊಂಡು ಮತ್ತು ಶೈಲಿನೂ ಅದಕ್ಕೆ ಪೂರಕ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಶೈಲಿಗಳನ್ನು ತಗೊಂಡು ಒಂದು ಹೊಸ ರೀತಿಯ ವಿಗ್ರಹವನ್ನು ತಯಾರು ಮಾಡ್ತಾರೆ.
ಅನ್ ಓಕೆ, ನಮ್ಗೆ ಹೆಮ್ಮೆ ನಮ್ಮ ಊರು ಅಂದ್ರೆ ಓಡಿಲ್ನಾಳ ನಾಳ ಸಮೀಪದ ಊರುಗಳು, ಈ ಊರಿಂದ ಒಬ್ರು ಅಯೋಧ್ಯೆಗೆ ಹೋಗಿದ್ದಾರೆ ಅನ್ನೋದು.
ಹೌದು
ಅಯೋಧ್ಯೆ ನೋಡ್ಬೇಕನ್ನೋದು ಎಲ್ರ ಕನ್ಸು.
ಹೌದು
ಆದ್ರೆ ಆ ಕನ್ಸು ನನ್ಸಾಗಿರೋದು ನಿಮ್ ವಿಷಯದಲ್ಲಿ ಅಂತ ಅನ್ಕೊಳ್ತೀನಿ. ನಮ್ಮ ಈ ಗ್ರಾಮದಲ್ಲಿ ನನಗ್ ತಿಳಿದಷ್ಟರ ಮಟ್ಟಿಗೆ ನಿಮಗ್ ಅಯೋಧ್ಯೆ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಹೌದು ನಿಜ. ಯಾಕಂದ್ರೆ ನಾವು ರಾಮಾಯಣವನ್ನು ಓದಿದ್ದೇವೆ, ಪೂರ್ತಿ ಅಷ್ಟು ಅರಗಿಸ್ಕೊಳ್ಳಿಲ್ಲ.
ಹಾ,
ಆದ್ರೂ ಓದುವಾಗ ಅದರ ಕೆಲವೊಂದು ಚಿತ್ರಣಗಳು ಏನಿರುತ್ತೆ ಅದು ಜಸ್ಟ್ ನಮ್ಮ ಕಲ್ಪನೆ ಕಣ್ಣು ಮುಂದೆ ಅಷ್ಟೇ ಇತ್ತು.
ಹೌದು ಹೌದು ಹೌದು.
ಆದ್ರೆ ಒಂದು ದಿನ ಈ ಈ ಪುಣ್ಯ ಭೂಮಿಗೆ ನಾವು ಹೋಗ್ತೀವಿ ಮತ್ತೆ ಅಲ್ಲಿ ಐತಿಹಾಸಿಕ ಸ್ಥಳಗಳನ್ನು ನಾವು ಕಣ್ತುಂಬಿಕೊಳ್ತೀವಿ ಅನ್ನೋ ಪರಿಕಲ್ಪನೆನೇ ನಮ್ಗೆ ಇರ್ಲಿಲ್ಲ.
ಹ್ಮ್
ಈಗ ಉದಾಹರಣೆಗೆ ಸರಯೂ ನದಿ ಇದೆ, ಆ ಸಾಕಷ್ಟು ಇದು ಸೀತಾಕುಂಡ ಇರ್ಬೋದು, ಲಕ್ಷ್ಮಣ ಕುಂಡ, ಮತ್ತೆ ರಾಮ ತನ್ನನ್ನು ತಾನು ಸರಯೂ ನದಿಯ ಇದಕ್ಕೆ ಅಂತರಾತ್ಮಕ್ಕೆ ಕೊಟ್ಟು ಮಾಯಾಗಿರುವಂತ ಪ್ಲೇಸ್ಗಳು, ಇದನ್ನೆಲ್ಲ ನಾವು ನೋಡುವಾಗ ಒಂಥರ ಜೀವನ ಪಾವನ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಜಾಗದಲ್ಲಿ ಸರಯೂ ನದಿಯ ತೀರ್ಥವನ್ನು ನಾವು ಒಂದ್ಸರಿ ಕುಡಿದಾಗ ಅಥವಾ ಪ್ರೋಕ್ಷಣೆ ಮಾಡ್ಕೊಂಡಾಗ ಆ ಈ ರಾಮಾಯಣದಲ್ಲಿ ನಾವು ಒಂದ್ಸರಿ ಬಂದ್ವಿ ಅನ್ನೋ ಅದೇ.
ಬಂದ್ವಿ ಅನ್ನೋ ಅಂತ ಖುಷಿ ಅಲ್ವಾ?
ಯಾಕಂದ್ರೆ ಸಾಕ್ಷಾತ್ ಆ ರಾಮ ಏನಿದ್ದಾನೆ ಪ್ರಭು ಶ್ರೀರಾಮಚಂದ್ರನೇ ನಾವು ಒಂದೊಂದ್ಸರಿ ಸುಮ್ಮನೆ ನಿಂತು ನೋಡ್ತಿದ್ವಿ ಆ ರಾಮನ ವಿಗ್ರಹವನ್ನು ಕಂಪ್ಲೀಟ್ ಆಗ್ತಾ ಬರುವಾಗ ಅದರ ಒಂದು ರೂಪ.
ಹ್ಮ್ ಹ್ಮ್
ಇಂಥ ರಾಮನ ರಾಮನನ್ನು ನಾವು ಕೆತ್ತುತ್ತಾ ಇದೀವಾ, ಇದು ನಮ್ಮ ಕೈಯಲ್ಲಿ ಸಾಧ್ಯ ಆಯ್ತಾ ಅನ್ನೋ ಪ್ರಶ್ನೆ ನಮ್ಮೆಲ್ರಿಗೂ ಮೂಡ್ತಾ ಇತ್ತು.
ಹಾ
ಸರಿಗೂ ತುಂಬಾ ಖುಷಿ ಆಗೋದು.
ಹ್ಮ್
ಇದೊಂದು ದೊಡ್ಡ ಅವಕಾಶ ಜೀವನದಲ್ಲಿ, ಒಂದು ವಿದ್ಯೆ ಕಲಿತು ಅದೇ ಕ್ಷೇತ್ರದಲ್ಲಿ ಒಂದು ದೊಡ್ಡ ಅವಕಾಶ ಬಂದಾಗ ಯಾರಿಗಾದ್ರೂ ಸಂತೋಷ ಆಗೇ ಆಗುತ್ತೆ.
ಒಟ್ಟು ಮೂರು ತಂಡಗಳಾಗಿ ವಿಭಾಗಗಳನ್ನ ಮಾಡಿದ್ರು. ಆ ಮೂರು ತಂಡಗಳಿಗೆ ವಿಶೇಷವಾದ ಜವಾಬ್ದಾರಿಯನ್ನ ಕೂಡ ಕೊಡ್ಲಾಗಿತ್ತು ಅಯೋಧ್ಯೆಯಲ್ಲಿ.
ಹೌದು ಹೌದು,
ಆ ತಂಡಗಳ ಬಗ್ಗೆ ನಿಮ್ಮ ಮಾತು.
ಖಂಡಿತ. ಒಬ್ರು ರಾಜಸ್ಥಾನದ ಒಂದು ತಂಡ ಇತ್ತು, ಕರ್ನಾಟಕದಲ್ಲಿ ಎರಡು ತಂಡ ಇತ್ತು.
ಹ್ಮ್ ಆ ಹಾ.
ಅದರಲ್ಲಿ ಒಂದು ಮೈಸೂರಿನ ತಂಡ, ಇನ್ನೊಂದು ನಮ್ಮ ವಿಪಿನ್ ಸರ್ ಸಾಗರ ಅವರು ಬೆಂಗಳೂರು, ಇವರ ತಂಡ.
ಹ್ಮ್ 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 ಹ್ಮ್
ಈ ತಂಡದಲ್ಲಿ ನಾನು ಕೂಡ ಕೆಲಸ ಮಾಡಿದ್ದು ಖುಷಿ ಅನಿಸ್ತಾ ಇದೆ.
ಹ್ಮ್ ಓಕೆ. ಮೈಸೂರಿನ ತಂಡದವರು ಯಾವ ಕಲಾಕೃತಿಯನ್ನ ಮಾಡ್ತಾರೆ?
ಅವರು ಎಲ್ರಿಗೂ ಬಾಲರಾಮ ಕಾನ್ಸೆಪ್ಟೇ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಒಂದು ವಿಶೇಷ ಅಂದ್ರೆ ಇಲ್ಲಿ ಬಹಳಷ್ಟು ಭದ್ರತೆಯಿಂದ ಈ ಒಂದು ವಿಗ್ರಹವನ್ನು ನಿರ್ಮಾಣ ಮಾಡೋದಕ್ಕೆ ಟ್ರಸ್ಟ್ ನಿರ್ಧರಿಸಿರುತ್ತೆ.
ಆ ಹಾ
ಒಂದು ಸೇಫ್ಟಿಯ ವಿಚಾರವಾಗಿ, ಮತ್ತೆ ಪ್ರತಿಯೊಬ್ಬ ಕಲಾವಿದನಿಗೂ ಅವನದೇ ಆದ ಪ್ರತಿಭೆ ಹೊರ ಬರಬೇಕು, ಮತ್ತೆ ಸ್ವತಂತ್ರವಾಗಿ ಮಾಡಬೇಕು ಅನ್ನೋ ಇದರಿಂದ ನಾವು ಒಟ್ಟಿಗೆ ಒಂದೇ ಕೊಠಡಿಯಲ್ಲಿ ಒಂದೇ ಕಟ್ಟಡದಲ್ಲಿ ಉಳ್ಕೊಂಡ್ರು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ವಿ ಈ ಮೂರ್ತಿಯ ವಿಚಾರವಾಗಿ ಯಾವುದೇ ರೀತಿಯಲ್ಲಿ ನಾವು ಒಬ್ರಿಗೊಬ್ರು ಹಂಚಿಕೊಂಡಿಲ್ಲ, ವಿಚಾರ ಹಂಚಿಕೊಂಡಿಲ್ಲ, ವಿನಿಮಯ ಮಾಡ್ಕೊ.
ಹಾ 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 ಹಾ
ಯಾಕಂದರೆ ಕಲಾವಿದನಿಗೆ ಈ ಇನ್ನೊಬ್ಬರದನ್ನು ನೋಡಿ ಮಾಡೋದು ಅದೆಲ್ಲ ಇಷ್ಟ ಆಗೋದಿಲ್ಲ, ಅಥವಾ ತನ್ನದನ್ನು ಇನ್ನೊಬ್ಬ ನೋಡಿ ಮಾಡೋದು ಕೂಡ ಇಷ್ಟ ಆಗಲ್ಲ.
ಹಾ ಸ್ವಂತಿಕೆ ಮುಖ್ಯ ಆಗುತ್ತೆ.
ಸ್ವಂತಿಕೆಯನ್ನು ಅಲ್ಲಿ ಕಾಪಾಡ್ಕೊಂಡು ಕೊಳ್ಳೋದಕ್ಕೋಸ್ಕರ.
ಹಾ ಹಾ
ಯಾಕಂದರೆ ಮೈಸೂರಿನವರು ಮತ್ತು ನಮ್ಮ ತಂಡ ಅವು ಅವರು ನಮ್ಮ ಸರ್ಗಳು ಎಲ್ಲ ಫ್ರೆಂಡ್ಸೇ. ಆದರೂ ಕೂಡ ಸಂಜೆ ಮೇಲೆ ಅವರು ಮಾತಾಡುವಾಗ ಎಲ್ಲ ಜೊತೆಗೆ ಉಣ್ಣೋದು ತಿನ್ನೋದು ಎಲ್ಲ ಜೊತೆಗಿದ್ರೂ ಕೂಡ ಈ ವಿಚಾರವಾಗಿ ಎಲ್ಲೂ ಕೂಡ ಅವರು ಗೌಪ್ಯವಾಗಿ ಕಾಪಾಡ್ಕೊಂಡಿದ್ದಾರೆ.
ಗೌಪ್ಯ ಆಗಿತ್ತು.
ಅಂದರೆ ಆ ಕಲಾಕೃತಿ ಒಳ್ಳೆ ರೀತಿ ಮೂಡಿ ಬರಬೇಕು ಅನ್ನೋದು ಇದರ ಒಂದು.
ಬಾಲರಾಮನ ಮೂರ್ತಿ ತಯಾರಾಗುತ್ತೆ. ಆದ್ರೆ ಈ ಒಂದು ಮೂರ್ತಿಯನ್ನ ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಅಂತ ವಿಶೇಷವಾದ ಕಲ್ಲುಗಳು ಕೂಡ ಇರುತ್ತೆ. ಆ ಕಲ್ಲುಗಳನ್ನ ಎಲ್ಲಿಂದ ತರಲಾಯಿತು, ಜೊತೆಗೆ ಯಾವ ಮಾದರಿಯ ಕಲ್ಲುಗಳನ್ನ ತಾವು ಬಳಸ್ಕೊಂಡ್ರಿ ಶಿಲ್ಪ ಕಲಾಕೃತಿಗಾಗಿ?
ಹೌದು, ಇದಕ್ಕೆ ಈ ತಯಾರಿಕೆಗೋಸ್ಕರ ಬಹಳಷ್ಟು ಕಲ್ಲಿನ ಹುಡುಕಾಟ ಕೂಡ ನಡೆದು ನಡೆದಿದೆ.
ಹ್ಮ್
ಅದರಲ್ಲಿ ಸುಮಾರು ಕಡೆಯಿಂದ ಕಲ್ಲುಗಳು ಅಯೋಧ್ಯೆಗೆ ಬಂದಿದೆ, ಆ ಕಾರ್ಕಳದಿಂದ ಬಂದಿದೆ, ಆನಂತರ ಮೈಸೂರು ಮತ್ತು ರಾಜಸ್ಥಾನ, ನೇಪಾಳದ ಗಂಡಕಿ ನದಿಯಿಂದ ಸಾಲಿಗ್ರಾಮ ಶಿಲೆ, ಇವೆಲ್ಲವೂ ಬಂದ್ ಬಂದು ನಂತರ ಆ ಕಲ್ಲಿನ ಒಂದು ಟೆಸ್ಟಿಂಗ್ ಕೂಡ ನಡೆಯುತ್ತೆ.
ಹ್ಮ್
ಒಂದು ಸಾಂಪ್ರದಾಯಿಕ ಪೂರ್ವಕಾಲದಿಂದ ನಡ್ಕೊಂಡು ಬಂದ ರೀತಿಯಲ್ಲಿ ಕೂಡ ಟೆಸ್ಟಿಂಗ್ ನಡೆದಿದೆ. ಆನಂತರ ವಿಜ್ಞಾನ ಸೈಂಟಿಫಿಕ್ ಆಗಿ ಕೂಡ ಅದನ್ನು ಟೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರ ಡೆನ್ಸಿಟಿ, ಅದರ ಕೆಪಾಸಿಟಿ ಅದೆಲ್ಲವನ್ನು ಚೆಕ್ ಮಾಡಿ ನಂತರ ಆ ಸೂಕ್ತ ಕಲ್ಲನ್ನು ಆಯ್ಕೆ ಮಾಡಿರುವಂಥದ್ದು.
ಹಾ ಹಾ ಹ್ಮ್
ಅದರಲ್ಲಿ ಮೈಸೂರಿನ ಕಲ್ಲು ಸೆಲೆಕ್ಟ್ ಆಯಿತು.
ಓಕೆ.
ಈಗ ಕರ್ನಾಟಕದ ಎರಡು ಟೀಮ್ಗಳು ಮೈಸೂರು ಕಲ್ಲಲ್ಲಿ ಎರಡು ವಿಗ್ರಹವನ್ನು ನಿರ್ಮಾಣ ಮಾಡಿದೆ.
ಹ್ಮ್ ಹ್ಮ್
ರಾಜಸ್ಥಾನದವರು ವೈಟ್ ಮಾರ್ಬಲ್ ಅಂದರೆ ಮಕ್ರಾನ ಅನ್ನುವಂಥ ಒಂದು ಕಲ್ಲಿನ ಕಲ್ಲಿನಲ್ಲಿ ಅವರ ರಾಜಸ್ಥಾನ ವಿಗ್ರಹವನ್ನು ರಾಜಸ್ಥಾನ ಟೀಮ್ನ ಅವರು ರಾಮನ ವಿಗ್ರಹವನ್ನು ಮಾಡಿದರು.
ಹ್ಮ್ ಕೆತ್ತನೆ. ಹಾ ಹ್ಮ್
ಬಿಳಿ ಮಾರ್ಬಲ್, ಅಮೃತಶಿಲೆ ಅಂತ ಏನು ಹೇಳುತ್ತೇವೆ, ಈಗ ತಾಜ್ ಮಹಲ್ ಇದೆಲ್ಲ ನಿರ್ಮಾಣ ಮಾಡಿದ್ದು ಅಮೃತಶಿಲೆಯಲ್ಲಿ.
ಓಕೆ. ಹ್ಮ್ ಹಾ
ಅನೇಕ ನಮ್ಮ ಹಿಂದೂ ದೇವಾಲಯಗಳು ಕೂಡ ಹಾ ನಿರ್ಮಾಣ ಆಗಿದೆ.
ಅಮೃತಶಿಲೆಯಲ್ಲಿ ನಿರ್ಮಾಣ. ಹ್ಮ್
ಉತ್ತರ ಭಾರತದಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ, ವಿಗ್ರಹಗಳಿದೆ.
ಹ್ಮ್ ಹ್ಮ್
ಸಾಯಿಬಾಬಾ ಇರುವುದು ಅನೇಕ ವಿಗ್ರಹಗಳು ಈ ಮಾರ್ಬಲಲ್ಲಿ ತಯಾರಾಗುತ್ತೆ. ಹಾಗಿರುವಾಗ ಕರ್ನಾಟಕದ ಇದು ಕರ್ನಾಟಕದ್ದೇ ಮೈಸೂರಿನ ಎಚ್ ಡಿ ಕೋಟೆ, ಹೆಗ್ಗಡದೇವನ ಕೋಟೆ ಅನ್ನುವಂಥ ಸ್ಥಳದಿಂದ ಜಾಗದಿಂದ ಸೆಲೆಕ್ಟ್ ಆಗಿದೆ.
ಮೈ ಹ್ಮ್ ಹ್ಮ್ ಆ ಜಾಗದಿಂದ. ಹಾ, ಓಕೆ. ಎಷ್ಟು ದಿನ ಬೇಕಾಯಿತು ಒಂದು ಮೂರ್ತಿಯ ಕೆತ್ತನೆಗೋಸ್ಕರ?
ಇವ್ರಿಗೆ ಏಪ್ರಿಲ್ ಈ ಈ ಟೈಮಲ್ಲಿ ನಮ್ಮ ಸರ್ರಿಗೆ ಈ ಮೀಟಿಂಗ್ ಎಲ್ಲ ಡೆಲ್ಲಿಯೆಲ್ಲ ಆಗಿ ಆನಂತರ ಇವರ ನಮ್ಮ ಸರ್ ಇದು ವಿಪಿನ್ ಸರ್ ಇದು ಎಲ್ಲ ವರ್ಕ್ಗಳೆಲ್ಲ ಶೋ ಆಗಿ, ಯಾಕಂದರೆ ಟ್ರಸ್ಟ್ ಅವರು ಎಲ್ ಎಲ್ಲರ ವರ್ಕನ್ನು ನೋಡಿ ಆನಂತರ ಇವರಿಗೆ ಓಕೆ ಆಗುತ್ತೆ, ಇವರ ಟೀಮನ್ನು ಸೆಲೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಮೇಯಿಂದ ಅಲ್ಲಿ ಕೆಲಸವನ್ನು ಆರಂಭಿಸ್ತಾರೆ.
ಹ್ಮ್
ಒಟ್ಟು ಏಳು ತಿಂಗಳು ಮಾಡಿ ಡಿಸೆಂಬರ್ಗೆ ಕಂಪ್ಲೀಟ್ ಆಗುತ್ತೆ.
ಹ್ಮ್
ಆ ನಂತರ ನಾವೆಲ್ಲರೂ ಅವರಿಗೆ ಟ್ರಸ್ಟಿಗೆ ಹ್ಯಾಂಡ್ ಓವರ್ ಮಾಡಿ ಬಂದಿರುವಂಥದ್ದು
ಮತ್ತೆ ಅಯೋಧ್ಯೆಗೆ ಹೋಗುವಂತಹ ಆಲೋಚನೆಗಳು
ಇದೆ. ಬಟ್ ಹೇಗೆ ಅಂತ ನೋಡಬೇಕು. ಈಗ ನಮ್ಮ ಸರ್ ಮುಖಾಂತರ ಅವರಿಗೆ ಈ ಇನ್ವಿಟೇಷನ್ ಕಳಿಸಿರ್ಬೋದು ನಮ್ಮ ಸರ್ರಿಗೆ.
ಹಾ,
ಇನ್ನೂ ಟೈಮ್ ಇರೋದ್ರಿಂದ <laughs> ನಮಗೆ ಅಲ್ಲಿ ಹೋ ಮತ್ತೊಮ್ಮೆ ಈ ಪ್ರೋಗ್ರಾಮಿಗೆ ಹೋಗೋದಕ್ಕಿಂತಲೇ ಅಲ್ಲಿ ರಾಮನನ್ನು ಕೆತ್ತಿ ಬಂದಿರೋದೇ ನಮಗೆ ದೊಡ್ಡ ಒಂದು ಭಾಗ್ಯ ಅಂತ ಅನಿಸ್ತಾ ಇದೆ.
ಖುಷಿ.
ನಮ್ಮ ಮನೆಯಲ್ಲಿ ರಾಮನ ರಾಮನ ಒಂದು ಏನು ರಾಮಾಯಣ ಇರ್ಬೋದು ಅಥವಾ ದೇವರ ಪೂಜೆನೂ ನಿತ್ಯ ನಿರಂತರ ಸಾಧಾರಣ ಇಪ್ಪತ್ತೇಳು ವರ್ಷದಿಂದ ನಮ್ಮ ತಂದೆ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್.
ಅದರ ಆ ಒಂದು ಫಲ ಏನಿದೆ ಅದೆಲ್ಲ ಒಟ್ಟಾಗಿ ನಮಗೆ ಈ ಈ ರೀತಿ ನಮಗೆ ನಮ್ಮ ಪಾಲಿಗೆ ಬಂದಿದೆ ಅನ್ನುವಂಥದ್ದು ನನಗೆ ಖುಷಿ. ಹಾಗೂ ನಮ್ಮ ನಾಳದ ದೇವಿಯಾದ ದುರ್ಗಾ ಪರಮೇಶ್ವರಿ ತಾಯಿಯ ಅನುಗ್ರಹ. ಯಾಕಂದರೆ ನಾಳಕ್ಕೂ ಅಯೋಧ್ಯೆಗೂ ಏನೋ ಒಂದು ಸಂಬಂಧ ಆದಂಗೆ ಆಯಿತು, ಅದು ತಾಯಿಯ ಕೃಪೆ.
ಸಾಕಷ್ಟು ಸುದ್ದಿಗಳನ್ನು ನಾವೀಗ ಕೇಳ್ಪಟ್ಟಿದ್ದೇನಪ್ಪಾ ಅಂದ್ರೆ, ಈಗಾಗ್ಲೇ ಮೂರು ವಿಗ್ರಹಗಳು ತಯಾರಾಗಿದೆ, ಆ ವಿಗ್ರಹಗಳಲ್ಲಿ ಒಂದನ್ನ ಆಯ್ಕೆ ಮಾಡಿ ಆಗಿದೆ ಅನ್ನುವಂಥ ಒಂದು ವಿಚಾರವನ್ನ ಎಲ್ಲೆಡೆ ಹರಿದಾಡುವಂತೆ ಆಗ್ಬಿಟ್ಟಿದೆ. ಈ ಬಗ್ಗೆ ತಾವೇನ್ ಹೇಳ್ತೀರಾ? ಅಧಿಕೃತವಾಗಿ ವಿಗ್ರಹ ಇದೆ ಅನ್ನುವಂಥದ್ದು ಫಿಕ್ಸ್ ಆಗಿದ್ಯಾ?
ಇಲ್ಲ, ಅಧಿಕೃತವಾಗಿ ಮಾಹಿತಿ ಏನು ಟ್ರಸ್ಟಿಂದ ನಮ್ಮ ಸರ್ಗಳಿಗೆ ಇನ್ನೂ ಬಂದಿಲ್ಲ.
ಹ್ಮ್
ಯಾಕಂದರೆ ನಾವು ನಮಗೂ ಈ ಕುತೂಹಲ ನಮಗೂ ಬಂದಿತ್ತು.
ಹ್ಮ್
ನಾವು ನಮ್ಮ ಸರ್ಗನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಇಲ್ಲ ಅಂತ ಮಾಹಿತಿ ಇನ್ನೂ ಟ್ರಸ್ಟಿಂದ ಬಂದಿಲ್ಲ.
ಹ್ಮ್
ಹದಿನೇಳು ತಾರೀಕಿನ ನಂತರ ಆ ವಿಗ್ರಹದ ಏನು ಅನೌನ್ಸ್ಮೆಂಟ್ ಹದಿನೇಳನೇ ತಾರೀಕು ನಂತರ ಆಗುತ್ತೆ.
ಹ್ಮ್ ಹ್ಮ್
ಟ್ರಸ್ಟ್ ಅಧಿಕೃತವಾಗಿ ಎಲ್ಲೂ ಹೇಳ್ಕೊಂಡಿಲ್ಲ.
ಹ್ಮ್
ಇದು ತಾಂತ್ರಿಕ ಎಲ್ಲೋ ಸೋರಿಕೆ ಆಗಿದೆ ಅಷ್ಟೇ ಈ ಮಾಹಿತಿ.
ಹ್ಮ್ ಇವಾಗ ಇರುವಂತ ಮೂರು ವಿಗ್ರಹಗಳಲ್ಲಿ ಆಯ್ಕೆ ಆಗುವಂಥದ್ದು ಒಂದು ವಿಗ್ರಹ ಯಾರದ್ದು ಅನ್ನುವಂಥ ಪ್ರಶ್ನೆ ನಮ್ಮಲ್ಲೂ ಇದೆ, ನಿಮ್ಮಲ್ಲೂ ಇದೆ, ಎಲ್ಲರಲ್ಲೂ ಇದೆ.
ಹೌದು ಹೌದು.
ಇನ್ ಕೇಸ್ ಯಾವುದಾದ್ರೂ ಒಂದು ತಂಡದ ವಿಗ್ರಹ ಆಯ್ಕೆ ಆಗದಿದ್ರು ಕೂಡ ಅವರ ಒಂದು ಭಾವನೆಗಳೇ ಹೇಗಿರ್ಬೋದು ಅಂತ?
ಇಲ್ಲ, ಖಂಡಿತ ಯಾರು ಕೂಡ ಬೇಜಾರು ಪಟ್ಕೊಳ್ಳಲ್ಲ.
ಹಾ
ಹೇಗಂದ್ರೆ ಈಗ ಯಾರದೇ ಸೆಲೆಕ್ಟ್ ಆದ್ರೂ ಆ ಇಬ್ರು ಇಬ್ರದ್ದು ವಿಗ್ರಹಗಳು ರಾಮ ಮಂದಿರದಲ್ಲ ಒಳಗಡೆನೇ ಇರುತ್ತೆ.
ಹ್ಮ್ ಆ
ಹಾಗೂ ಇಂಥ ಒಂದು ದೊಡ್ಡ ಇದೊಂದು ದೊಡ್ಡ ಅವಕಾಶ, ದೊಡ್ಡ ಮಟ್ಟದ
ಹ್ಮ್
ದೇಶದಾದ್ಯಂತ ಆಗಿರೋದ್ರಿಂದ ಅದರ ಅದರಲ್ಲಿ ಬೇಜಾರು ಪ ಮಾಡ್ಕೊಳ್ಳುವಂಥದ್ದು ಏನಿಲ್ಲ.
ಹಾ. ಹ್ಮ್.
ಇದರಲ್ಲಿ ಈ ಮೂರು ಟೀಮಲ್ಲಿ ನಾವು ಇದ್ದೇವೆ ಅನ್ನುವಂಥದ್ದೇ ದೊಡ್ಡ ಖುಷಿ ಮತ್ತೆ ಸೌಭಾಗ್ಯ.
ಹ್ಮ್. ಹ್ಮ್.
ಈಗ ಹದಿನೇಳನೇ ತಾರೀಕು ಅಂದಾಜು ಯಾವ ವಿಗ್ರಹ ಪ್ರತಿಷ್ಠಾಪನೆಗೆ ಸೆಲೆಕ್ಟ್ ಆಗುತ್ತೆ ಅನ್ನುವಂಥದ್ದು ಅವತ್ತಿನ ದಿನ ಟ್ರಸ್ಟ್ ಮುಖೇನ ಜಗತ್ ಪ್ರಸಿದ್ಧ ಮಾಡ್ತಾರೆ, ಅದನ್ನು ವರ್ಲ್ಡಲ್ಲೇ ನ್ಯೂಸ್ ಮಾಡ್ತಾರೆ.
ಹ್ಮ್. ನೀವು ಆರಂಭದಲ್ಲಿ ಜೈ ಶ್ರೀರಾಮ್ ಅಂತ ಹೇಳುವಾಗ ನಿಮ್ ಭಕ್ತಿ ಎಷ್ಟು ಅಂತ ಅರ್ಥ ಆಯ್ತು. ಆ ಭಕ್ತಿಯಿಂದ ತಾವು ಅಯೋಧ್ಯೆಗೆ ಹೋಗುವಂತ ಅವಕಾಶ ಕೂಡ ಸಿಕ್ಕಿದೆ, ಅದು ನಮಗ್ ಹೆಮ್ಮೆ ವಿಷಯ.
ಹೌದು
ಇನ್ನೊಂದಷ್ಟು ಕೇಳೋದಾದ್ರೆ ಇಲ್ಲೂ ಸಾಕಷ್ಟು ಶಿಲಾಮೂರ್ತಿಗಳನ್ನ ನಾವು ನೋಡ್ತಾ ಇದ್ದೇವೆ. ನಾಗನ ಪ್ರತಿಮೆ ಆಗಿರ್ಬೋದು ಅಥವಾ ನಂದಿ ಪ್ರತಿಮೆ ಆಗಿರ್ಬೋದು, ಒಂದಷ್ಟು ಮರದ ಪೀಠೋಪಕರಣಗಳಾಗಿರ್ಬೋದು, ಇವೆಲ್ಲವುಗಳು ನಿಮ್ಮ ಕೈಯಿಂದ ರಚನೆ ಆಗ್ತಾ ಇರುವಂತದ್ದು.
ಹೌದು ಹೌದು
ಇನ್ನೊಂದು ದೊಡ್ಡದಾಗಿರುವಂತಹ ಒಂದು ಸಾಧನ ಈಗ ತಾನೇ ಮರದಿಂದ ರಚನೆ ಆಗ್ತಾ ಇದೆ.
ಹಾ ಹೌದು
ಇವೆಲ್ಲವನ್ನ ಕಲ್ತು ಎಷ್ಟು ವರ್ಷ ಆಯ್ತು, ಇದರ ಹಿಂದೆ ಪಟ್ಟಿರುವಂತಹ ಶ್ರಮ ಏನು?
ಹೌದು, ಯಾಕಂದ್ರೆ ನಮ್ಮ ವಿಶ್ವಕರ್ಮ ಜನಾಂಗದವರು ನಾವು, ಮೂಲ ಕಸುಬು, ಕುಲ ಕಸುಬು.
ಮೂಲ ಕಸುಬು. ಹಾ.
ನಮ್ಮ ತಂದೆ ಕಾರ್ಪೆಂಟ್ರಿ ಕೆಲಸ, ಇದೇ ಮರದ ಕೆತ್ತನೆ ಕೆಲಸ ಮಾಡೋದ್ರಿಂದ ನನಗೆ ಈ ಈ ಕೆಲಸದಲ್ಲಿ ಆಸಕ್ತಿ ಇನ್ನೂ ಹೆಚ್ಚಾಗ್ಲಿಕ್ಕೆ ಕಾರಣ ಆಯಿತು.
ಹ್ಮ್. ಹ್ಮ್.
ಯಾಕೆಂದ್ರೆ ನಾನು ಮೂಲತಃ ಒಂದು ಕಲಿಯುವ ಇದರಲ್ಲಿ ಸ್ವಲ್ಪ ನಿರಾಸಕ್ತಿ ಎಲ್ರಿಗೂ ಹಾ ಖಂಡಿತ ಇದರಲ್ಲಿ ಆಸಕ್ತಿ ಜಾಸ್ತಿ.
<laughs> ಬ್ಯಾಕ್ ಬೆಂಚ್. ಹಾ.
ಸಾಂಸ್ಕೃತಿಕ ಇರ್ಬೋದು, ನಾಟಕ ಇರ್ಬೋದು, ಅಥವಾ ಚಿತ್ರಕಲೆ, ಈ ಥರ ಕೃತಿ.
ಹ್ಮ್. ಹ್ಮ್.
ಮೊದಲೆಲ್ಲ ಸ್ಕೂಲಿಗೆ ಹೋಗುವ ಚಾಕಲ್ಲೆಲ್ಲ ಮಾಡ್ತಿ ಮಾಡ್ತಿದ್ದೆ.
ಹಾ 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 ಹಾ.
ಅದೆಲ್ಲ ನನ್ನ ಜೀವನಕ್ಕೆ ಈಗ ಅದು ಎಲ್ಲ ನೆನಪಾಗುತ್ತೆ.
ಹ್ಮ್.
ಆವಾಗ ಸಣ್ಣ ಚಾಕಲ್ ಮಾಡಿದ್ರು ಕೂಡ ಇಡೀ ಫ್ರೆಂಡ್ಸ್ ಎಲ್ಲ ಒಂದು ಅದ್ಭುತ ಸೃಷ್ಟಿ ಮಾಡಿದೆ ಅನ್ನೋ ರೀತಿಯಲ್ಲಿ ಅವರು ಪ್ರೋತ್ಸಾಹ ಕೊಡ್ತಿದ್ರಲ್ಲ.
ಬಾರಿ ಶೋಕಾಂಡ್. ಹಾ. ಹ್ಮ್.
ಆವಾಗ ನಾನು ಹೌದಾ, ನಾನು ಅಷ್ಟು ಇದಿದ್ರೆ ನಾನು ಒಂದು ಖುಷಿ ಆಗ್ತಿತ್ತು.
ಹ್ಮ್.
ಬೇರೆ ಏನಾದರೂ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಹೀಗೆ ಈ ಮಟ್ಟಕ್ಕೆ ಬರೋ ಥರ ಆಯಿತು.
ಓಕೆ, ಹಾಗಾದ್ರೆ ತಮ್ಮ ಅನುಭವವನ್ನ ಕೇಳಿದ ನಮಗೂ ಇವಾಗ ನಮ್ಮ ಊರು ಕೂಡ ಭಾಗ್ಯ ಮಾಡಿದೆ ಅಂತ ಅನಿಸ್ತಾ ಇದೆ.
ನಿಜ
ಅಷ್ಟೊಂದು ಒಳ್ಳೆ ಜಾಗಕ್ಕೆ ಹೋಗಿ ಇಷ್ಟು ಅನುಭವಗಳನ್ನ ಹೊತ್ಕೊಂಡು ಬಂದಿದ್ದೀರಾ ನೀವು. ನೀವು ಮಾಡಿರುವಂತಹ ಭಕ್ತಿ ಕಡೆಗೂ ಒಂದು ಮಾತಿದೆ, ಪ್ರಯತ್ನ ನಮ್ಮದು ಫಲ ಅವರದ್ದು ಅನ್ನೋ ಹಾಗೆ ನಿಮ್ಮ ಪ್ರಯತ್ನಕ್ಕೆ ತಕ್ಕದಾಗಿರುವಂತಹ ಫಲ ಸಿಕ್ಕಿದೆ.
ಅಷ್ಟೇ.
ಜೀವನದಲ್ಲಿ ಇನ್ನಷ್ಟು ಸಾಧನೆಗಳನ್ನ ಮಾಡುವಂತಾಗ್ಲಿ ಅನ್ನೋದು ನಿಮ್ಮ ಊರಿನವರಾಗಿ ನಮ್ಮೆಲ್ಲರ ಆಶಯ. ತಮಗೂ ಕೂಡ ಬೆಸ್ಟ್ ವಿಶಸ್ ಗಳನ್ನ ಹೇಳ್ತಾ ನಿಮ್ಮ ಪ್ರೀತಿಯ ನುಡಿಗಳಿದೆ ರಾಮ್ ರಾಮ್ ಅನ್ನೋ ಹಾಗೆ, ತಮಗೂ ರಾಮ್ ರಾಮ್.
Thank you. ಹೌದು, ರಾಮ್ ರಾಮ್.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀರಾಮ ದೇವರ ಪರಮ ಭಕ್ತ ಕಡೆಗೂ ಶ್ರೀರಾಮನ ಸ್ಥಾನಕ್ಕೆ ಹೋಗಿ ಅಲ್ಲಿ ತನ್ನ ಪ್ರತಿಭೆಯನ್ನ ವ್ಯಕ್ತಪಡಿಸಿಕೊಂಡು ಈಗ ನಮ್ಮೂರಿಗೆ ಮತ್ತೆ ಮರಳಿದ್ದಾರೆ. ರಾಮನ ಭಕ್ತಿಗೊಲಿದಿರುವಂತಹ ಒಂದು ವಿಶೇಷವಾದ ಸೌಭಾಗ್ಯ ಅಂತ ಮನದುಂಬಿ ಪ್ರತಿ ಬಾರಿ ಕೂಡ ಹೇಳುವಂತಹ ಜಯಚಂದ್ರ ಆಚಾರ್ಯ ಇವರ ಸಾಧನೆಗೆ ಮತ್ತಷ್ಟು ಅವಕಾಶಗಳು ಸಿಗ್ಲಿ. ಮತ್ತು ವಿಶೇಷ ಅಂದ್ರೆ ಈ ದೀಪಾವಳಿಯನ್ನ ಕೂಡ ಇವರು ಅಲ್ಲೇ ಸಂಭ್ರಮಿಸಿದ್ರಂತೆ. ಅಷ್ಟೊಂದು ಪುಣ್ಯವಂತರು ನಮ್ಮ ಈ ಸಾಧಕರು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ.
ಮತ್ತೊಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ.
ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ ಝೂಮ್ ಟಿವಿ. ನಮಸ್ಕಾರ.